A B C D ಇದ್ರದ್ದು ಸರಿಯಾದ ಉಚ್ಚಾರಣೆನ ಪ್ರಾಕ್ಟೀಸ್ ಮಾಡಿದ್ವಿ ಅಲ್ವಾ? ಓಕೆ, ಸೊ ಇದನ್ನು ಮತ್ತೊಂದು ಸಲ ಪ್ರಾಕ್ಟೀಸ್ ಮಾಡೋಣ ಇದನ್ನು. ಆಮೇಲೆ ನಾವು ಬ್ಲೆಂಡಿಂಗ್ ಅಕ್ಷರಗಳನ್ನು ಕೂಡಿಸೋದು ಹೆಂಗೆ ಅಂತ ನೋಡೋಣ. ಓಕೆ, ಯಾರಾದರೂ ಒಬ್ಬರು ಮೈಕ್ ಮಾ ಮೈಕ್ ಆನ್ ಮಾಡ್ಕೊಳ್ಳಿ ನಿಮ್ಮಲ್ಲಿ. ನಾನು ಇದ್ರದ್ದು ಉಚ್ಚಾರಣೆ ಹೇಳ್ತಾ ಹೋಗ್ತೀನಿ, ಅದೇ ಥರ ನೀವು ಹೇಳಬೇಕು. ಓಕೆ ಓಕೆ ಸೊ ಇದು ಆ ಆ ಆ ಹೇಳಿ.
A A A.
ಬ ಬ ಬ
B B B.
ಕ್ ಸ್ ಕ್ ಸ್
K S K S.
ಡ ಡ ಡ
D D D.
A A A
E E E.
ಗ ಜ ಗ ಜ
G J G J.
ಹ ಹ ಹ
H H H.
E E E
I I I.
ಜ ಜ ಜ
J J J.
ಕ್ ಕ್ ಕ್
K K.
ಲ್ ಲ್ ಲ್.
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಬರೀ ನಿಮಗೆ ಎಬಿಸಿ ಮಾತ್ರ ಗೊತ್ತು ಅಥವಾ ಎಬಿಸಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎಬಿಸಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನಿಮ್ಮ ಕೆಲಸ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ಲ್.
L L L.
ಮ್ ಮ್ ಮ್
M M M.
ಮ್ ಮ್ ಮ್
N N N.
ಅ ಅ ಅ
A A A. P P P.
ಕ್ವ ಕ್ವ ಕ್ವ
Q Q Q.
ರ್ ರ್ ರ್
R R R.
ಸ್ ಸ್ ಸ್
S
ಠ ಠ ಠ
T T T.
ಅ ಅ ಅ
A A A.
ವ ವ ವ
W W W.
ವ ವ ವ
W W W.
ಕ್ಸ್ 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 ಯ ಯ ಯ
Y Y Y.
ಝ್ ಝ್ ಝ್. ಓಕೆ, ಸೊ ಈಗ ಗೊತ್ತಾಯ್ತಲ್ಲ, ಈ ಅಕ್ಷರಗಳನ್ನು ನಾವು ಇದೇ ಥರನೇ ಕೂಡಿಸ್ಬೇಕಾದ್ರೂ ಹಾಗೆ ಹೇಳಬೇಕು. ಆ ಸೌಂಡ್ ಕರೆಕ್ಟಾಗಿ ಕೂಡಿಸ್ಬೇಕು. ಒಂದು ಅಕ್ಷರ ಅಲ್ಲ, ನೀವು ಹತ್ತು ಅಕ್ಷರ ಕೂಡಿಸಿದ್ರೂ ಅದೇ ಅಕ್ಷರಗಳು ಏನು ಸೌಂಡ್ ಮಾಡುತ್ತದೋ ಆ ಅಕ್ಷರಗಳನ್ನು ಮಾತ್ರ ನೀವು ಅದರ ಉಚ್ಚಾರಣೆ ಏನಿದೆ ಅದನ್ನು ಮಾತ್ರ ನಾವು ಹೇಳಬೇಕು. ಓಕೆ, ಸೊ ಈಗ ನಾನು ಹಾಗೆ ಸ್ವರಗಳು ಮತ್ತು ವ್ಯಂಜನಗಳು ಲೆಸನ್ ಟೂ ಹೇಳಿದ್ದೆ ನಾನು ನಿಮಗೆ. ಸ್ವರಗಳು ಮತ್ತು ವ್ಯಂಜನಗಳಲ್ಲಿ ಏನಿರುತ್ತೆ? ಸ್ವರಗಳಂದ್ರೇನು? ಕನ್ನಡದಲ್ಲಿ ಆ ಆ ಇ ಈ ಉ ಉ ಎ ಎ ಓ ಓ ಔ ಅಂ ಅಹ ಇದೆಯಲ್ಲ, ಅದೇ ಥರ ಇಂಗ್ಲೀಷಲ್ಲಿ ನಿಮಗೆ A E I O U ಅನ್ನೋ ಸ್ವರಗಳು ಇರುತ್ತೆ. ಅದನ್ನು ಇಂಗ್ಲೀಷಲ್ಲಿ, ಕನ್ನಡದಲ್ಲಿ ಹ್ರಸ್ವ ಸ್ವರ ದೀರ್ಘ ಸ್ವರ ಅಂತಿದೆ. ಅ ಆ ಆ ಅನ್ನೋದು ದೀರ್ಘ ಸ್ವರ ಅಲ್ವಾ? ಇಂಗ್ಲೀಷಲ್ಲಿ ಅಕ್ಷರಗಳು ಒಂದೇ ಥರ ಇರುತ್ತೆ. ಕನ್ನಡದಲ್ಲಿ ಆ ಬೇರೆ ಇದೆ, ಆ ಬೇರೆ ಇದೆ. ಅಂಬರ ಅದರ ಆ, ಆಕಾಶ ಅದರ ಆ ಬೇರೆ ಇದೆ, ದೀರ್ಘ ಇದೆ. ಇಲ್ಲಿ ಹಾಗಿಲ್ಲ. ಲಾಂಗ್ ವೋವೆಲ್ಸ್ ಅಂದರೆ ಇದೇನೆ, ಶಾರ್ಟ್ ವೋವೆಲ್ಸ್ ಅಂದರೂ ಇದೇನೆ. ಅದನ್ನು ಹೇಳುವಾಗ ಅದನ್ನು ಉಚ್ಚಾರಣೆ ಮಾಡೋ ರೀತಿ ಬೇರೆ, ಬರವಣಿಗೆ ಒಂದೇ ಇರುತ್ತೆ. ಲಾಂಗ್ ವೋವೆಲ್ಸ್ ಅಂದ್ರೇನು? A E I O U. Short vowels ಅಂದ್ರೇನು? ಅ ಎ ಇ ಆ ಅ, ಅ ಎ ಇ ಆ ಅ. ಇದೇನಿದೆ ಇದು ಶಾರ್ಟ್ ವೋವೆಲ್ಸ್. ಅದು ಆಲ್ರೆಡಿ ನಾವು ಪ್ರಾಕ್ಟೀಸ್ ಮಾಡಿದ್ದೀವಿ. ಈಗ ನೆಕ್ಸ್ಟ್ ಕಾನ್ಸನೆಂಟ್ಸ್. ಕಾನ್ಸನೆಂಟ್ಸ್ ಅಂದ್ರೇನು? ವ್ಯಂಜನಗಳು. ಉಳಿದಿರೋದು A E I O U ಬಿಟ್ಟು ಬೇರೆಲ್ಲ ಅಕ್ಷರಗಳು ನಿಮಗೆ ಕಾನ್ಸನೆಂಟ್ಸ್, ಬೇರೆಲ್ಲ ಅಕ್ಷರಗಳು ವ್ಯಂಜನಗಳು. ಓಕೆ, ಸೊ ಈಗ ನೆಕ್ಸ್ಟ್ ಏನು ಮಾಡೋದು ಅಂತ ಹೇಳಿದ್ರೆ ನಾವು ವ್ಯಂಜನಗಳು ಮತ್ತು ಸ್ವರಗಳನ್ನು ಕೂಡಿಸ್ಬೇಕು. Vowels plus consonants. First combination ಇದೆ ಇಂಗ್ಲೀಷಲ್ಲಿ. ಒಂದು ವೊವೆಲ್ ಕೂಡಿಸ್ಬೇಕು, ಒಂದು ವೊವೆಲ್ ಮತ್ತು ಅದಕ್ಕೆ ವೊವೆಲಿಗೆ ಒಂದು ಕಾನ್ಸನೆಂಟ್ ಕೂಡಿಸ್ಬೇಕು. ಈಗ ಕಾನ್ಸನೆಂಟ್ ಕೂಡಿಸ್ಬೇಕಂದ್ರೆ ನಾವೇನು ಮಾಡಬೇಕಂದ್ರೆ ಶಾರ್ಟ್ ವೊವೆಲ್ಸನ್ನು ಫಸ್ಟ್ ತೊಗೋಬೇಕು. ಲಾಂಗ್ ವೊವೆಲ್ಸ್ ಅಂತ ಏನಿದೆ, ಲಾಂಗ್ ವೊವೆಲ್ಸ್ ಅಂತ ಏನು ಹೇಳಿದೆ, ಇದು ನಿಮಗೆ ಜಾಸ್ತಿ ಬರೋದಿಲ್ಲ, ಒಂದು ತರ್ಟಿ ಪರ್ಸೆಂಟ್ ಮಾತ್ರ ಬರುತ್ತೆ, ಇನ್ನು ಸೆವೆಂಟಿ ಪರ್ಸೆಂಟ್ ಇದೇ ಬರೋದು. ಓಕೆ, ಹಾಗಾಗಿ ಫಸ್ಟು ನಾವು ಶಾರ್ಟ್ ವೊವೆಲ್ಸನ್ನು ತೊಗೊಳ್ಳೋಣ. ಶಾರ್ಟ್ ವೊವೆಲ್ಸ್ ತೊಗೊಂಡು ಅದಕ್ಕೆ ನಾವು ಕಾನ್ಸನೆಂಟ್ಸನ್ನು ಆ್ಯಡ್ ಮಾಡಬೇಕು. ಸೊ ಶಾರ್ಟ್ ವೊವೆಲ್ಸ್ ಯಾವುದು? ಆ, ಎ, ಇ, ಆ, ಅ. ಲಾಂಗ್ ವೊವೆಲ್ಸ್ ಯಾವುದು? ಸಾರಿ, ಕಾನ್ಸನೆಂಟ್ಸ್ ಯಾವುದು? ಇವು ಬ, ಕ, ಡ್, ಇವೆಲ್ಲ ಏನಿದೆ ಇದು ಕಾನ್ಸನೆಂಟ್ಸ್. ಈಗ ಶಾರ್ಟ್ ವೊವೆಲ್ ಒಂದೊಂದಾಗಿ ತೊಗೊಳ್ಳೋಣ. ಶಾರ್ಟ್ ವೊವೆಲಲ್ಲಿ ನಾನು ಹೇಳಿದೆ ಫಸ್ಟ್ ಒನ್ ಏನು, ಎ ಅನ್ನೋ ಅಕ್ಷರ ನಮಗೆ ಕಾಣಿಸ್ತಾ ಇದೆ, ಬಟ್ ಅದರ ಉಚ್ಚಾರಣೆ ಏನು? ಆ. ಆ ಅನ್ನೋದು ಉಚ್ಚಾರಣೆ. ನೋಡಲಿಕ್ಕೆ ನಿಮಗೆ ಏನೇ ಅದು, ಬಟ್ ಅ ಉಚ್ಚಾರಣೆ ಏನು? ಅದು ಪದದಲ್ಲಿ ಬರ್ಬೇಕಾದ್ರೆ ಉಚ್ಚಾರಣೆ ಏನು ಮಾಡುತ್ತೆ? ಆ. ಓಕೆ, ಸೊ ಫಸ್ಟು ಈ ಎ ಅನ್ನೋ ಅಕ್ಷರ ತೊಗೊಳ್ಳೋಣ, ಅದರ ಉಚ್ಚಾರಣೆ ಬಂದು ಆ ಅಂತಿರುತ್ತೆ. ಇದಕ್ಕೆ ನಾವು ಇಲ್ಲಿರೋ ಕಾನ್ಸನೆಂಟ್ಸನ್ನೆಲ್ಲ ಹಾಕಿ ನೋಡಬೇಕು. ಓಕೆ, ಸೊ ಇದಕ್ಕೆಲ್ಲ ಕಾನ್ಸನೆಂಟ್ಸ್ ಹಿಂಗೆ ಹಾಕಿ ನೋಡೋಣ. ಆಮೇಲೆ ಇದನ್ನು ಕೂಡಿಸ್ಬೇಕು ನಾವು. ಅಕ್ಷರಗಳನ್ನು ಕನ್ನಡದಲ್ಲೂ ಸಹ ಅಕ್ಷರಗಳನ್ನು ಕೂಡಿಸೋ ಅವಶ್ಯಕತೆ ಇಲ್ಲ. ಕನ್ನಡದಲ್ಲಿ ಒಂದೊಂದು ಅಕ್ಷರಗಳನ್ನು ನೀವು ಹೇಳಿದ್ರೆ ಸಾಕು ಅಲ್ವಾ? ಈಗ ಅಕ್ಷರ ಅನ್ನೋ ಪದನ ನೀವು ಹೇಳಬೇಕಾದ್ರೆ ಕಾಕೆ ಶಾ ಒತ್ತು ಹಾಕಲಿಕ್ಕೆ ಬಿಟ್ಟರೆ ನೀವು ಆ ಮತ್ತು ಕಾ ಕೂಡಿಸೋ ಅವಶ್ಯಕತೆ ಇಲ್ಲ. ಆ ಸಪ್ರೇಟಾಗಿ ಹೇಳ್ಬೋದು, ಕಾ ಸಪ್ರೇಟಾಗಿ ಹೇಳ್ಬೋದು, ರಾ ಸಪ್ರೇಟಾಗಿ ಹೇಳ್ಬೋದು. ಅಲ್ಲ, ಶಾ ಒತ್ತು ಕೊಡಬೇಕು ಬೇಡ. ಈಗ ಅರ ಅಂತ ಇಟ್ಕೊಳ್ಳಿ. ಅರ ಅನ್ನೋ ಪದನ ಅರಸ ಅಂತ ತಗೊಳ್ಳಿ. ಅರಸ ಅನ್ನೋ ಪದನ ನಾವು ತುಂಬ ಕೂಡಿಸ್ಲಿಕ್ಕಿರುತ್ತೆ ಅದರಲ್ಲಿ? ಇಲ್ಲ. ಆ ನಮಗೆ ಗೊತ್ತು, ರಾ ನಮಗೆ ಗೊತ್ತು, ಸಾ ನಮಗೆ. ಇದು ಬೇರೆ ಬೇರೆನೇ ಹೇಳಿ, ಆ ರಾ ಸಾ ಅರಸ. ಕೂಡಿಸೋದೇನು ಬಂತು? ಏನೂ ಬಂದಿಲ್ಲ. ನೀವು ಎಲ್ಲೂ ಕೂಡಿಸಿಲ್ಲ. ಇರೋ ಅಕ್ಷರಗಳನ್ನು ಹೇಳಿದ್ರಿ, ಆದರೆ ಅದರ ಗತಿ, ಅದರ ವೇಗನ ಚೇಂಜ್ ಮಾಡಿದ್ರಿ. ಆ ಅನ್ನೋದು ಒಂದು ಸ್ಪೆಸಿಫಿಕ್ ಅಕ್ಷರ, ರಾ ಅನ್ನೋದು ಒಂದು ಅಕ್ಷರ, ಸಾ ಅನ್ನೋದು ಒಂದು ಅಕ್ಷರ. ನೀವು ಹೇಳುವಾಗ ಅದರ ಗತಿ ಚೇಂಜ್ ಮಾಡಿದ್ರಿ. ಆ ರಾ ಸಾ, ಇದನ್ನು ನಾನು ನಿಧಾನಕ್ಕೆ ಹೇಳಿದೆ. ಸ್ವಲ್ಪ ಫಾಸ್ಟಾಗಿ ಹೇಳಿದ್ರೆ ಅರಸ, ಅದೊಂದು ಪದನೇ ಆಯಿತು. ಸೊ ನಾವು ಅಕ್ಷರಗಳನ್ನು ಕೂಡಿಸ್ಲಿಲ್ಲ, ಇಲ್ಲಿ ಹೇಳುವ ಗತಿಯನ್ನು ಚೇಂಜ್ ಮಾಡಿದ್ದೀವಿ ಅಷ್ಟೇ. ಇಂಗ್ಲೀಷಲ್ಲಿ ಹಂಗೆ ಆಗೋದಿಲ್ಲ. ಇಂಗ್ಲೀಷಲ್ಲಿ ನಿಮಗೆ ಎ ಬಿ ಸಿ ಕೂ ಮೂರು ಕೂಡಿಸಿದ್ರು ನಿಮಗೆ ಎ ಬಿ ಸಿ ಅಂತ ಹೇಳೋಕ್ಕಾಗಲ್ಲ ಅದನ್ನು. ಓಕೆ, ಹಾಗಾಗಿ ಇದನ್ನು ಕೂಡಿಸಿದಾಗ ಬರುವಂತಹ ಉಚ್ಚಾರಣೆ, ಕನ್ನಡದಲ್ಲಿ ಒಂದೊಂದು ಅಕ್ಷರ ನೀವು ಹೇಳಿದ್ರೆ ಸಾಕು, ಅದೇ ಉಚ್ಚಾರಣೆ ಆಗಿಬಿಡುತ್ತೆ ಪದದ್ದು. ಇಂಗ್ಲೀಷಲ್ಲಿ ಹಂಗೆ ಆಗೋದಿಲ್ಲ. ಇಂಗ್ಲೀಷಲ್ಲಿ ಅದಕ್ಕೆ ನಾವೇನು ಮಾಡಬೇಕು, ಅದನ್ನು ಕೂಡಿಸೋದು ಹೇಗೆ, ಕೂಡಿಸಿದಾಗ ಯಾವ ಶಬ್ದ ಬರುತ್ತೆ ಅನ್ನೋದು ನೋಡ್ಬೇಕು ನಾವು. ಈಗ ಇಲ್ಲಿ ನೋಡಿ, ಎನ ನಾವು ಈ ಬಿಗೆ ಕೂಡಿಸ್ಬೇಕು. ಬಟ್ ಎ ಉಚ್ಚಾರಣೆ ಏನು? ಆ. ಬಿ ಉಚ್ಚಾರಣೆ ಏನು? ಬ. ಓಕೆ, ಸೊ ಫಸ್ಟ್ ಎ ತೊಗೊಳ್ಳೋಣ. ಇಲ್ಲಿ ಎ ಅಂತ ತೊಗೊಳ್ಳಿ, ಇದಿಲ್ಲ ಇಲ್ಲಿ ಹಿಂಗೆ ಹಾಕ್ಕೊಂಡಿದ್ದೀನಿ ಎ. ಹೇಗೆ ನಾವೇನು ಕೂಡಿಸ್ಬೇಕು? ಕೂಡಿಸ್ಬೇಕಾಗಿರೋದೇನು? ಈ ಎಲ್ಲ ಕಾನ್ಸನೆಂಟ್ಸ್ ಇದು, ಈ ಇದನ್ನು ಕೂಡಿಸೋಣ. ಸಿ ಡಿ ಎಫ್ ಜಿ ಇವೆಲ್ಲ ಕೂಡಿಸೋದಿಲ್ಲಿ. ಓಕೆ, ಸೊ ಇವೆಲ್ಲ ಕೂಡಿಸಿದಾಗ ನಿಮಗೆ ಒಂದು ಕಾಂಬಿನೇಷನ್ ಬರುತ್ತೆ. ಎ ಪ್ಲಸ್ ಬಿ ಬಂದಾಗ ಎ ಬಿ ಅಂತ ಬರುತ್ತೆ. ಇಲ್ಲಿ ಗಣಿತ ಹಾಕಬೇಡಿ, ಗಣಿತ ಎ ಪ್ಲಸ್ ಬಿ ಗಣಿತದಲ್ಲಿ ಎ ಬಿ ಅಂತ ಬರಲ್ಲ, ಎ ಪ್ಲಸ್ ಬಿನೇ ಇರುತ್ತೆ. ನಾವು ಹಾಗೆ ಇಂಗ್ಲೀಷಿಗೆ ಎ ಪ್ಲಸ್ ಬಿ ಏನಾಗುತ್ತೆ? ಎಗೆ ನಾವು ಆ ಸೌಂಡ್ ಇದೆ, ಬಿಗೆ ಏನು ಸೌಂಡ್ ಇದೆ? ಬ. ಇವೆರಡನ್ನೂ ನೀವು ಸೌಂಡ್ ನೋಡಿದ್ದು, ಸೌಂಡು, ಈ ಸೌಂಡ್ ಏನಿದು? ಆ. ಇದೇನಿದು? ಬ. ಸೌಂಡ್ ಅಂದರೆ ನಾನು ಹೇಳ್ತಾ ಇರೋದು ಉಚ್ಚಾರಣೆ, ಪದದಲ್ಲಿ ಬರುವಂಥ ಉಚ್ಚಾರಣೆ. ಈ ಇವೆರಡನ್ನೂ ನೀವು ಒಟ್ಟಿಗೆ ಸೇರಿಸಿದಾಗ ಇದರ ಉಚ್ಚಾರಣೆ ಏನಾಗುತ್ತೆ ನೋಡಿ ಇಲ್ಲಿ, ಆ್ಯಬ್. ಇದರ ಉಚ್ಚಾರಣೆ ಆ್ಯಬ್, ಇದರ ಉಚ್ಚಾರಣೆ ಆ. ಫಸ್ಟ್ ಇಲ್ಲಿ ತಗೊಳ್ಳ, ಆ ಬ ಆ್ಯಬ್, ಆ ಕ್ ಆಕ್, ಆ ಡ್ ಆ್ಯಡ್. ಅದೇ ಇಲ್ಲಿ ಹಾಕಿರೋದು ನಾನು. ಆ ಆ ಬ ಬ ಆ್ಯಬ್, ಆ ಆ ಕ್ ಕ್ ಆಕ್, ಆ ಡ್ ಅಲ್ಲ, ಆ ಆ ಡ್ ಡ್ ಆ್ಯಡ್. ಹಾಗೆ ಆ ಫ್ ಆ ಫ್ ಆಫ್, ಆ ಗ್ ಆ ಗ್ ಆಗ್, ಆ ಜ್ ಆ ಜ್ ಆಜ್, ಆ ಕ್ ಆಕ್ ಆಕ್, ಆ ಆ ಲ್ ಲ್ ಆಲ್.
ಬೇಸಿಕ್ಕಾಗಿ ನೀವು ಇದನ್ನೇ ಮಾಡಬೇಕಾಗಿರೋ. ಓಕೆ, ಸೊ ಇವೆರಡು ಅಕ್ಷರನೂ ಕೂಡ್ಸೋಕ್ಕೆ ಬರ್ಬೇಕು ನಮಗೆ. ಸಪ್ರೇಟಾಗಿ ಹೇಳಕ್ಕೆ ಗೊತ್ತಿದ್ರೆ ಸಾಲದು, ಇದನ್ನು ಕೂಡ್ಸೋಕ್ಕೆ ಬರಬೇಕು. ಆ ಕ್, ಇದು ಆ ಕ್, ಇವೆರಡನ್ನು ಕೂಡಿಸಿದಾಗ ಆಕ್. ಆ ಸಪ್ರೇಟಾಗಿ ಹೇಳಕ್ಕೆ ಬರುತ್ತೆ, ಕ್ ಸಪ್ರೇಟಾಗಿ ಹೇಳಿ ಬರುತ್ತೆ ಅಲ್ಲ. ಫಸ್ಟು ಬಿ ತೊಗೊಳ್ಳೋಣಲ್ಲ, ಆ ಫಸ್ಟ್ ಬರುತ್ತೆ ನಿಮಗೆ, ಬ ಹೇಳಕ್ಕೆ ಬರುತ್ತೆ, ಬಟ್ ಇದನ್ನು ಕೂಡಿಸಿ ಹೇಳಲಿಕ್ಕೆ ಕಷ್ಟ ಆಗ್ಬೋದೇನೋ. ಆ ಬ, ಆ ಬ, ಆ ಬ, ಆ ಬ, ಆಬ್. ಇಷ್ಟು ಹೇಳಕ್ಕೆ ಬಂತಾ ನಿಮಗೆ ಅರ್ಧ ಇಂಗ್ಲೀಷು ಓದಕ್ಕೆ ಬಂದಂಗೆ. ಆ್ಯಬ್. ಹಾಗೆ ಆಕ್, ಆ್ಯಡ್, ಆಫ್, ಆಗ್, ಆಜ್, ಆಕ್, ಆಲ್. ಈಗಲೇ ನಿಮಗೆ ಅರ್ಧ ಇಂಗ್ಲೀಷ್ ಬಂದಂಗೆ. Got it? ಇಷ್ಟೇ ಇರೋದು ಈ ಹಂತದಲ್ಲಿ. ಈ ಹಂತದಲ್ಲಿ ಇಷ್ಟೇ ಇರೋದು. ಇದನ್ನು ನಾವು ತಿರುಗಿಸಿ ಮರಗಿಸಿ ತಿರುಗಿಸಿ ಮರಗಿಸಿ ಆ ಕಡೆ ಈ ಕಡೆ, ಇದಕ್ಕೆ ಈ ಕಡೆ ಒಂದು ಅಕ್ಷರ ಹಾಕಿದ್ರೆ ಏನಾಗುತ್ತೆ, ಈ ಕಡೆ ಒಂದು ಅಕ್ಷರ ಹಾಕಿದ್ರೆ ಏನಾಗುತ್ತೆ, ಆಮೇಲೆ ಈ ಕಡೆ ಎರಡು ಅಕ್ಷರ ಹಾಕಿದ್ರೆ ಏನಾಗುತ್ತೆ, ಅಥವಾ ಈ ಕಡೆ ಎರಡು ಅಕ್ಷರ ಹಾಕಿದ್ರೆ ಏನಾಗುತ್ತೆ, ಅಥವಾ ಇದನ್ನೇ ನಾವು ರಿವರ್ಸ್ ಮಾಡಿದ್ರೆ ಹೆಂಗಾಗುತ್ತೆ, ಅದು ತಿಳ್ಕೊಬೇಕಷ್ಟೆ. It's very simple ಅಷ್ಟೇ. ಇಪ್ಪತ್ತಾರು ಅಕ್ಷರಗಳು ನಿಮಗೆ ಸರ್ ಕರೆಕ್ಟಾಗಿ ಅದರ ಉಚ್ಚಾರಣೆ ಬರುತ್ತಾ? ಆ ಬ ಕ ಡ ಇದು ಬಂತಾ? ಬಂದ ನಂತರ ಇವೆರಡನ್ನು ಕೂಡಿಸ್ಲಿಕ್ಕೆ ಬಂತಾ ನಿಮಗೆ ಅರ್ಧ ಇಂಗ್ಲೀಷ್ ಬಂದಂಗೇನೆ. ಯಾಕೆಂದರೆ ಇದು ಕೂಡ್ಸೋಕೆ ಬಂದರೆ ಸಾಕು, ಇನ್ನು ಉಳಿದವೆಲ್ಲದೂ ಕೂಡಿಸ್ತಾನೆ ಹೋಗೋದು, ಒಂದೊಂದು ಅಕ್ಷರ ಕೂಡಿಸ್ತಾ ಹೋಗೋದು. ಈಗ ನಿಮಗೆ ಒಂದು ರೂಪ್ ಹತ್ತು ರೂಪಾಯಿ ಎಣ್ಸೋಕ್ಕೆ ಬಂದರೆ ಇಪ್ಪತ್ತು ರೂಪಾಯಿ ಎಣಸ್ ಎಣ್ಸೋಕ್ಕೆ ಬರುತ್ತೆ ಅಂತ ಇಟ್ಕೊಳ್ಳಿ. ಹತ್ತು ರೂಪಾಯಿ ಎಣ್ಸೋಕ್ಕೆ ಬರು ಹತ್ತು ರೂಪಾಯಿ ಇದೆ ನಿಮ್ಮ ಹತ್ರ, ಹತ್ತು ಪ್ಲಸ್ ಹತ್ತು ಇಪ್ಪತ್ತು ಅಂತ ಗೊತ್ತಾದರೆ ನಿಮಗೆ ಇನ್ನು ಅದಕ್ಕೆ ಹತ್ತು ಹಾಕಿದ್ರೆ ಎಷ್ಟು? ಮೂವತ್ತು. ಇನ್ನು ಹತ್ತು ಹಾಕಿದ್ರೆ ಎಷ್ಟು? ನಲವತ್ತು. ಇನ್ನು ಹತ್ತು ಹಾಕಿದ್ರೆ ಎಷ್ಟು? ಐವತ್ತು. ಅಷ್ಟೇ ಇರೋದು ಇದರಲ್ಲಿ. ಸೊ ಐವತ್ತು ಐವತ್ತು ರೂಪಾಯಿ ಎಣ್ಸೋಕ್ಕೆ ಬರಲ್ಲ ನನಗೆ ಅಂತ ಹೇಳೋಕ್ಕಾಗುತ್ತಾ? ಇಪ್ಪತ್ತು ರೂಪಾಯಿ ನಿಮಗೆ ಎಣ್ಸೋಕ್ಕೆ ಬಂದಿದೆ, ಇಪ್ಪತ್ತಿಗೆ ಇನ್ನೊಂದು ಹಾಕಿ ಮೂವತ್ತು, ಮೂವತ್ತಿಗೆ ಇನ್ನೊಂದು ಹಾಕಿ ನಲವತ್ತು. ನನಗೆ ಇಪ್ಪತ್ತು ರೂಪಾಯಿ ಮಾತ್ರ ಎಣ್ಸೋಕ್ಕೆ ಬರೋದು, ಐವತ್ತು ರೂಪಾಯಿ ಎಣ್ಸೋಕ್ಕೆ ಬರಲ್ಲ, ನೂರು ರೂಪಾಯಿ ಎಣ್ಸೋಕ್ಕೆ ಬರಲ್ಲ ಅಂತ ಹೇಳಿದ್ರೆ ಆಗುತ್ತಾ? ಸೊ ಲಾಜಿಕಲಿ ಇಷ್ಟೇ. ಇವೆರಡು ಅಕ್ಷರಗಳು ನಿಮಗೆ ಸರಿಯಾಗಿ ಉಚ್ಚಾರಣೆ ಮಾಡಲಿಕ್ಕೆ ಬರುತ್ತಾ? ಫಿಫ್ಟಿ ಪರ್ಸೆಂಟ್ ಇಂಗ್ಲೀಷ್ ಬಂದಂಗೆ. ರೀಡಿಂಗ್ ರೀಡಿಂಗ್ ಓಕೆ, ಓದೋದು. ಓಕೆ, ಸೊ ಈಗೇನು ಮಾಡ್ಬೇಕು ನಾವು? ಸೇಮ್ ಇದೇ ಪ್ಯಾಟ್ರನ್. ಇದು ನಿಮಗೆಲ್ಲ ಉಚ್ಚಾರಣೆ ಗೊತ್ತಿದೆಯಲ್ವ? ಈಗ ಈಗ ನಾವು ನೋಡಿ, blending one, vowel plus consonant practice one. ಈಗೇನು ಮಾಡಬೇಕು ಅಂತ ಹೇಳಿದ್ರೆ ಇದನ್ನು ಇದನ್ನು ಉಚ್ಚಾರಣೆ ಮಾಡಬೇಕಷ್ಟೆ. ಓಕೆ, ಸೊ ಈಗ ನಾನು ಕನ್ನಡದಲ್ಲಿ ಬರೆಯಲ್ಲ, ಯಾಕೆಂದರೆ ಆಲ್ರೆಡಿ ಇದರಲ್ಲಿ ಕನ್ನಡದಲ್ಲಿ ಇದೆ ನಿಮಗೆ. ಇದೆಲ್ಲ ಆಲ್ರೆಡಿ ನಾನು ಇದಕ್ಕೂ ಮುಂಚೆ ನಾನು ನಿಮಗೆ ಕನ್ನಡದಲ್ಲಿ ಕನ್ನಡದಲ್ಲಿ ಕೊಟ್ಟಿದ್ದೀನಿ, ಅದೆಲ್ಲ ಪ್ರಾಕ್ಟೀಸ್ ಮಾಡಿದ್ದೀರಾ. ಈಗ ನಾವೇನು ಮಾಡಬೇಕು, ಇದನ್ನು ಇಂಗ್ಲೀಷಲ್ಲೇ ಇಂಗ್ಲೀಷಲ್ಲಿ ಉಚ್ಚಾರಣೆ ಮಾಡೋಕ್ಕೆ ಟ್ರೈ ಮಾಡಬೇಕು. ಓಕೆ.